Friends, ticket ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ಬಂದು ಒಬ್ರಿಗೆ ID card ಏನಾದ್ರು ತೊಗೊಂಡು ಬಂದರೆ ಫ್ರೀ ಇರುತ್ತೆ. Karnataka.
Hi friends, good morning. Friends, ಇವತ್ತು ಶುಕ್ರವಾರ. ಹಾಗೆ ನಾವಿವತ್ತು ಬಂಡೆ ಮಹಾಂಕಾಳಿ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅಲ್ಲಿ ಬಂಡೆ ಮಹಾಂಕಾಳಿ ಅಮ್ಮನ ಯಾರೋ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ಊರಲ್ಲಿ ಮೆರವಣಿಗೆ ಮಾಡೋರು ಅಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನಾವು ಹೋಗಿ ಆಟೋ ಇಳಿಯೋ ಅಷ್ಟರಲ್ಲಿ ಅಮ್ಮನ್ನ ಕರ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈ ಥರ ತುಂಬ ಜನ ಊರುಗಳಿಗೆ ಕರ್ಕೊಂಡೋಗಿ ಮೆರವಣಿಗೆ ಮಾಡ್ತಾರಂತೆ. ಇದಕ್ಕೆಲ್ಲ ಒಂದು ಸ್ವಲ್ಪ ಚಾರ್ಜ್ ಮಾಡಿ ಅಮ್ಮನ್ನ ಕೊಡ್ತಾರೆ. ಅವ್ರು ಕರ್ಕೊಂಡೋಗಿ ಈಗ ಅಣ್ಣಮ್ಮನೆಲ್ಲ ಕರ್ಕೊಂಡು ಹೋಗ್ತಾರಲ್ವ, ಅದೇ ಥರನೇ ಬಂಡೆ ಮಹಾಂಕಾಳಿ ಅಮ್ಮನನ್ನು ಕರ್ಕೊಂಡೋಗ್ತಾರೆ. ಫ್ರೆಂಡ್ಸ್ ನೋಡಿ, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಬಂಡೆ ಮಹಾಂಕಾಳಿ ಅಮ್ಮ ದೇವಸ್ಥಾನದ ಹೊರಗಡೆ ಇದು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿಗೆಲ್ಲ ತುಂಬಾ ರಶ್ ಇರುತ್ತೆ. ಆದರೆ ಮಂಗಳವಾರ ಸ್ವಲ್ಪ ಕಡಿಮೆ ಇರ್ತಾರೆ, ಶುಕ್ರವಾರನೂ ಜಾಸ್ತಿ ಇರ್ತಾರೆ. ಹಾಗೆ ಅಮಾವಾಸ್ಯೆ ಪೌರ್ಣಮಿಗಂತೂ ಇನ್ನೂ ತುಂಬ ರಶ್ ಇರುತ್ತೆ. ಆ ಟೈಮಲ್ಲೆಲ್ಲ ಹೋಗೋದು ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ನಾವು ಶುಕ್ರವಾರ ಹೋಗಿದ್ದೀವಿ ಇವತ್ತು. ಇಷ್ಟು ದಿನ ಮಂಗಳವಾರ ಹೋಗ್ತಾಯಿದ್ದೀವಿ. ಇವತ್ತು ನಂದು 9ನೇ ವಾರ. ನೋಡಿ, ಇಲ್ಲಿ ತಡೆ ಮಂತ್ರಿಸುವ ಸ್ಥಳ ಇದು. ಅಂದರೆ ತಡೆ ಒಡಿಸ್ಬೇಕಂದ್ರೆ ಇಲ್ಲಿ ಮಂತ್ರಿಸಿ ಕೊಡ್ತಾರೆ. ಆಮೇಲೆ ಈ ಕಡೆ ತಡೆ ಒಡೆಯೋ ಸ್ಥಳ, ಈ ಕಡೆ ಹೋಗಬೇಕು. ತಡೆ ಒಡೆಯೋ ಹತ್ರ ಎಲ್ಲ ಬಿಡಲ್ಲ ವೀಡಿಯೋ ಮಾಡೋದಕ್ಕೆಲ್ಲನೂ. ನಾವೀಗ ಅಮ್ಮನ ದರ್ಶನ ಮಾಡಿಕೊಂಡು ತಡೆ ಒಡಿಸಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಅಮ್ಮನ ದರ್ಶನ ಮಾಡಿಕೊಂಡು ಆಚೆ ಬರ್ತೀವಿ.
ಫ್ರೆಂಡ್ಸ್, ಬಂಡಿ ಮಹಾಕಾಳಿ ಅಮ್ಮ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ರಶ್ ಇತ್ತು, ಆದರೆ ಪರವಾಗಿಲ್ಲ.
హాయ్.
ನಮ್ಮಮ್ಮ ಹಾಯ್, ಎಲ್ಲೋದ್ರು ಹಾಯ್. ದರ್ಶನ ಆಯ್ತಾ? ಚೆನ್ನಾಗಿತ್ತಾ?
ಚೆನ್ನಾಗೈತೆ.
ಬನ್ರಿ.
అగ్గిపెట్టింది నాకు దయ్యం వస్తుంది.
ಲಿಫ್ಟಲ್ಲಿ ಭಯ ಬೀಳ್ತಾವ್ರೆ. ಫ್ರೆಂಡ್ಸ್, ಅಂತೂ ಇಂತೂ ನಮ್ಮಮ್ಮ ಲಿಫ್ಟಲ್ಲಿ ಬರೋದು ಕಲ್ತ್ಕೊಂಡ್ಬಿಟ್ಟವ್ರೆ. ಯಾವಾಗಲೂ ಭಯ ಬೀಳಿಸ್ತಾ ಇದ್ರು, ಇವಾಗ ಭಯ ಇಲ್ಲ, ನೀಟಾಗಿ ಬರ್ತಾ ಇದ್ದಾರೆ. ಆದರೆ ಅವರೊಬ್ಬರೇ ಹೋಗಲ್ಲ.
ಎಲ್ಲಿಗೆ ಹೋಗ್ಬೇಕಮ್ಮ ನೆಕ್ಸ್ಟು? ಫ್ರೆಂಡ್ಸ್, ಇವತ್ತು ಫ್ಲವರ್ ಶೋ ಇದೆ ಕಬ್ಬನ್ ಪಾರ್ಕಲ್ಲಿ, ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ನಮ್ಮಮ್ಮ ಅವರೆಲ್ಲ ಅಲ್ಲಿ ಹೋಗೋಣ ಅಂತ ಇದ್ದಾರೆ. ಈಗ ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ಮಂಜಕ್ಕ. ಹಾಯ್ ಹೇಳಮ್ಮ. Hi hi. ನಮ್ಮ ಮಂಜಕ್ಕ ಹೇಳ್ತಾರೆ. ಹಾಯ್ ಹೇಳ್ಬೇಕು ಅಂದ್ರೆ ನಮ್ಮ ಮಂಜಕ್ಕಗೆ ನಾಚಿಕೆ ಅಂತೆ.
ಹೇಳಕ್ ನಾಚಿಕೆ.
ಹಾಂ ಅಮ್ಮ, ಬಂಡಿ ಮಂಕಾಳಮ್ಮ ದೇವಸ್ಥಾನ ಹೆಂಗಿತ್ತು?
ಹಾ. ಮುಕ್ಕುಲ್ ಪೈకి
ನಾದ
ಸರಿ, ತುಂಬಾ ಚೆನ್ನಾಗೈತೆ.
ತುಂಬಾ ಚೆನ್ನಾಗೈತೆ. ಬಂಡಿ ಮಂಕಾಳಮ್ಮ ಹೋಗ್ಬೇಕು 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 ಅಂತ ಇದ್ರು.
ಹೋಗ್ಬೇಕು ಹೋಗ್ಬೇಕು ಅಂತ ಹೋದ್ವಿ.
ಎರಡ್ ಸಾರಿ ಹೋಗೋರತ್ತೆ, ಇನ್ನೊಂದ್ಸರಿ ಕರ್ಕೊಂಡು ಹೋಗ್ಬಿಡು ಅಂತ.
ಮೂರ್ ಸಲ ಆಗೋಯ್ತು.
ಮೂರ್ ಸಾರಿ
ನಂದು ಎರಡ್ ಸರಿ. ಮೂರ್ ಸಲ ಆಯ್ತು.
ನೋಡಿ, ಇವರೆಲ್ಲ ಒಂದ್ಸಾರಿ ಎಲ್ಲ ಹೋಗ್ಬಾರ್ದಂತೆ, ಮೂರ್ ಸಾರಿ ಹೋಗ್ಬೇಕಂತೆ.
ಹೋಗ್ಲಿ ಬಿಡ. ನಂದು ಎರಡ್ ಸರಿ. ಏನೋ ನಿಮ್ಮಿಂದ ನಾವು ಹಂಗ್ ದರ್ಶನ ಮಾಡಿದ್ವಿ.
ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು?
ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಕ.
ನಮ್ಮಮ್ಮ ಇನ್ನೊಂದು ಪ್ಲಾನಿಂಗ್ ಮಾಡ್ತಾ ಇದಾರೆ, ಏನಂತ, ಎಲ್ಲೋಗ್ಬೇಕು ಅಂತ.
ಕೋಟಿಲಿಂಗ. ಕೋಟಿಲಿಂಗ ಹೋಗ್ಬೇಕು.
ಕೋಟಿಲಿಂಗ ಹೋಗ್ಬೇಕಂತೆ.
ಕೋಟ್ಲಿಂಗೆ.
ನಾಳೆ ಕೋಟಿಲಿಂಗಕ್ಕೆ ಹೋಗ್ಬೇಕಂತೆ.
ಕೋಟಿಲಿಂಗ.
ಅಲ್ಲೊಂದತ್ರ ಕರ್ಕೊಂಡು ಹೋಗ್ಬಿಡ್ರಿ, ನಾವು ನೋಡಿಲ್ಲ ಅಂತವ್ರೆ. ಫ್ರೆಂಡ್ಸ್, ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ಬಂದು ಒಬ್ರಿಗೆ 30. ಮಕ್ಕಳಿಗೆ ID card ಏನಾದ್ರು ತೊಗೊಂಡು ಬಂದರೆ ಫ್ರೀ ಇರುತ್ತೆ. ನೋಡಿ, ಇಲ್ಲಿಂದ ಒಳಗಡೆ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಒಳಗಡೆ. ಒಬ್ರಿಗೆ 30 ರೂಪಾಯಿ, ಚಿಕ್ಕ ಮಕ್ಳಿಗಾದರೆ 10 ರೂಪಾಯಿ. ID card ತೊಗೊಂಡು ಬಂದರೆ ಫ್ರೀ ಇರುತ್ತೆ. ಫ್ರೆಂಡ್ಸ್, ಕಬ್ಬನ್ ಪಾರ್ಕ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾವು. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಮ್ಮ ಮಂಜಕ್ಕ ಬೆಂಗಳೂರಲ್ಲೇ ಇದ್ದು ಇವತ್ತೇ ಅಂತ ಫಸ್ಟ್ ಟೈಮ್ ಬರ್ತಾ ಇರೋದು ಅಲ್ಲಮ್ಮ? ನೀನು ಅಷ್ಟೇ.
ನಾವು ಬೆಂಗಳೂರಾಗ ಹುಟ್ಟು ಬೆಳೆದು ಇವತ್ತೇ ನೋಡ್ತಾ ಇರೋದು.
ನಮ್ಮಮ್ಮನೂ ಬೆಂಗಳೂರಲ್ಲೇ ಹುಟ್ಟು.
50 ವರ್ಷದ ಮೇಲೆ ಬಂದಿದ್ದು ನೋಡಕ್.
ಅದೇ ಎಷ್ಟು ವರ್ಷ ಆಯ್ತಮ್ಮ?
50 ವರ್ಷ ಮೇಲೆ.
50 ವರ್ಷ ಆದ್ಮೇಲೆ ಕಬ್ಬನ್ ಪಾರ್ಕ್ ಬರ್ತಾವ್ರಂತೆ ನೋಡಿ. ಅಯ್ಯೋ, ಒಳ್ಳೆ ಮಂಜಕ್ಕ, ಒಳ್ಳೆ ನಮ್ಮಮ್ಮ. ಫ್ರೆಂಡ್ಸ್, ಫ್ಲವರ್ ಶೋ ಹತ್ರ ಹೋಗೋ ಅಷ್ಟರಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ತುಂಬ ದೂರ ಇದೆ.
ಪಾರ್ಕ್ ಬಾಂದ್ ಇದೆ ಪಾರ್ಕ್.
ನಮ್ಮಮ್ಮ ಬರೋಷ್ಟಕ್ಕೆ 50 ವರ್ಷ. ಮಂಜಕ್ಕ, ನೀನು ಬರೋಷ್ಟರಲ್ಲಿ ಎಷ್ಟು ವರ್ಷ? ಬಿಡಮ್ಮ, ಎಷ್ಟು ವರ್ಷ ಆಯ್ತು ಹೇಳು ಬೇಗ.
ಅದೇ ನಮ್ಮ ಮಂಜಕ್ಕ ನಿಮ್ಗೆ ಏಜ್ ಎಷ್ಟು ಹೇಳು?
ನೋಡೇ ಇಲ್ಲ.
ಒಂದು 45. ಹಾಂ,
65.
45, 43 ಆಗಿರ್ಬೋದು. ನಮ್ಮಮ್ಮ ಕಬ್ಬನ್ ಪಾರ್ಕಲ್ಲಿ ಫುಲ್ ಒಂದು ರೌಂಡ್ ಹಾಕೋಷ್ಟರಲ್ಲಿ ಇವತ್ತು ಕಾಲು ನೋವು ಬರಬೇಕು. ನಾಳೆ ಕೋಟೆಲಿಂಗ ಕ್ಯಾನ್ಸಲ್.
ಕ್ಯಾನ್ಸಲ್ ಮಾಡ್ತೀನಿ. ಕಾಲು ನೋವು ಬಂದರೆ ಕ್ಯಾನ್ಸಲ್.
ಅದೇ ಅಲ್ಲ.
ಅದೇ ರಾಧೆ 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 ರಾಧೆ.
ಸೂಪರ್ ಆಗಿದೆ ಇದು. ಏನು ಹೂವು ಅಂತ ಗೊತ್ತಿಲ್ಲ, ಏನು ಫ್ಲವರ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಖತ್ತಾಗಿದೆ ರಾಧಾಕೃಷ್ಣದು ನೋಡಿ.
ನಾನು ಮೊದಲು ಮಾಡ್ತೀನಿ.
అడ్ నిల్చుಕೊಂಡ మిమ్మల్ని ఒక ఫోటో తీస్తాను నేను అట్లే నేను ఉండి మీరు నిల్చుಕೊಂಡ. ಇದು ಶಾಮಂತಿಗೆ ಹೂವದಲ್ಲಿ ಮಾಡಿರೋದು ನೋಡಿ, ಜಿಂಕೆ.
ಬುಡ್ಕಾಯಿ ಭಾರತ.
ಕರ್ನಾಟಕ.
కర్ణాటక.
ఇట్లు పోయి ఇట్లు వచ్చేదో, ఇట్లు పోయి ఇట్లు వచ్చేదో, అంతా ఇక్కడ పోతారు, అక్కడ పోతారు. ఏ ఇవంతా ఏంటి తినేవి కనపడతాయి.
ఇంకా ఇక్కడ ఉంది.
వెనక్కి తీసుకురా, వెనక నీకు ఎంత బాగుంది.
ఆకుల చేయండి. కరివేపాకు ఉన్నట్లే ఉంది. అట్లనే ఉండేది. నేను చూసిండే, నువ్వు చూసిండే అని చెప్పు. రెండాని అక్కడోకి ఆమె ఉంది రమ్మే.
ధనియాలు, ఉద్దిబ్యాళ్ళు, కందిబ్యాళ్ళు, జీలకర్ర, లవంగాలు అన్నీ ఉన్నాయి.
నవధాన్యాలు,
శనగలు, బఠానీలు, బఠానీలు లేవు.
చెక్క. చెక్క.
రండ.
బాదామి.
ముళ్ళులు ఉంటాయి కదా.
ఏమో ముండ్లకాయ.
కొడుకున.
ಕೋಳಿ ಹುಂಜ ಫಿಶು, ಕೋಳಿ ಹುಂಜ ನೋಡಮ್ಮ, ಕೋಳಿ ಕೋಳಿ.
ಕೋಳಿ ಅದು ಹುಂಜ.
ಫ್ರೆಂಡ್ಸ್, ಹಾಗೆ ಕಬ್ಬನ್ ಪಾರ್ಕಲ್ಲಿ flower show ಇದೆಯಲ್ವಾ, ನಾವು ಕೂಡ ಹೋಗಿದ್ದೀವಿ. ತುಂಬಾ ಚೆನ್ನಾಗಿದೆ. ಆದರೆ ವೀಡಿಯೋನಲ್ಲಿ ನೋಡೋದಕ್ಕಿಂತ ಹಾಗೆ ಹೋಗಿ ನೋಡೋದಕ್ಕೆ ಇನ್ನೂ ಒಂಥರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು 27th November 27ಗೆ ಸ್ಟಾರ್ಟ್ ಆಗಿರೋದು, ಡಿಸೆಂಬರ್ 7ವರೆಗೂ ಇರುತ್ತಂತೆ ಇದು flower show ಬಂದು. ಅದಕ್ಕೆ ನೀವು ಯಾರಾದರೂ ಹೋಗಬೇಕು ಅಂದ್ಕೊಂಡ್ರೆ ಬೇಗ ಹೋಗಿ. ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮೇ ಹೋಗಿದ್ದಿದ್ದು, ಅಮ್ಮ ಮತ್ತು ನಾನು ಮಂಜಕ್ಕ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಇದೆಲ್ಲ ಫ್ರೂಟ್ಸ್ ನೋಡಿ, ಈ ಥರ ಫ್ರೂಟ್ಸ್ ಎಲ್ಲ ನಾವು ನೋಡೇ ಇರಲಿಲ್ಲ, ಈ ಥರದ್ದು ಐತೆ ಅಂತಲೂ ಗೊತ್ತಿರಲಿಲ್ಲ. ಒಂದೊಂದು ಎಲ್ಲರಿಗೂ ಗೊತ್ತಿರಲ್ವಲ್ಲ, ಫ್ರೂಟ್ಸಲ್ಲಿ ತುಂಬ ಥರ ಬರುತ್ತೆ. ನಮಗಂತೂ ಅದು ಗೊತ್ತೇ ಇರಲಿಲ್ಲ. ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು.
ಮಂಜಕ್ಕ, ಫ್ಲವರ್ ಶೋ ಹೆಂಗೈತೆ?
ಸೂಪರ್ ಆಗೈತೆ.
ಫ್ಲವರ್ ಶೋ ಫಸ್ಟ್ ಟೈಮ್ ಬಂದಿದ್ದು, ತುಂಬ ಚೆನ್ನಾಗಿದೆ. 7ನೇ ತಾರೀಕುವರೆಗೂ ಇರುತ್ತೆ, ಬನ್ನಿ ನೀವು ನೋಡಿ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗ Cubbon Park ನೋಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ ರಶ್ ಇದೆ ನೋಡಿ, ಫುಲ್ ಕ್ರೌಡ್ ಇದೆ. ಹೇ, ಇಲ್ಲೇನೋ ನೀರು ಬರ್ತೈತೆ. ಅದು ಮಂಜಕ್ಕ. ಹಾಂ, ಬಾತ್ಕೋಳಿ ಬಾತ್ಕೋಳಿ. ಬಾತ್ಕೋಳಿ ಬಾತ್ಕೋಳಿ. ಇದು ಕೆರೆ ಇರ್ಬೋದು, ಕೆರೆ ಒಳಗಡೆ ಬಾತ್ಕೋಳಿ. ಅದು ಚಿನ್ನಳ್ಳಿ ಆಡೇದಿ ಅದ ಮಾಡಕ್ಕೆ. ಬಾ ಮಂಜಕ್ಕೆ ಹೋಗೋಣ ಟ್ರೈನಲ್ಲಿ. ನೋಡಿ, ಟ್ರೈನ್ ಹೋಗ್ತಾ ಇದೆ ಅಲ್ಲಿ ಮಕ್ಕಳನ್ನ ಆಟ ಆಡ್ಸೋದಕ್ಕೆ. ಅದೇ ಒಂದು ಕಡೆ, ಇದೇ ಒಂದು ಕಡೆ. ನಮಗೆ ನಾವು ಮಕ್ಕಳನ್ನ ಯಾರನ್ನೂ ಕರ್ಕೊಬಂದಿಲ್ಲ, ಅದಕ್ಕೆ ಬರೀ ಫ್ಲವರ್ ಶೋ ನೋಡಿಕೊಂಡು ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡಿ, ಮಕ್ಕಳನ್ನ ಕರ್ಕೊಬಂದರೆ ಈ ಕಡೆ ಆಡ್ಸೋದಂತೆ. ಇದು ಬೇರೆ ಗೇಟು, ಆ ಕಡೆ ಹೋಗ್ಬೇಕಂತೆ. ನಾವು ಮಕ್ಕಳನ್ನ ಯಾರನ್ನೂ ಕರ್ಕೊಬಂದಿಲ್ಲ, ಅದಕ್ಕೆ ನಾವು ಬರೀ ಫ್ಲವರ್ ಶೋ ನೋಡಿಕೊಂಡು ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ಎಕ್ಸಿಬಿಷನ್ ಇದೆ ಇಲ್ಲಿ. ಓ, ಮಕ್ಕಳನ್ನ ಕರ್ಕೊಬಂದರೆ ನಾವು ಅವ್ರ ಜೊತೆ ಎಂಜಾಯ್ ಮಾಡ್ಬೋದಾಗಿತ್ತಲ್ಲಮ್ಮ. ಹಾಂ, ಬರೋಣ. ನಮ್ಮಮ್ಮದು ಒಳ್ಳೆ ಕಾಮಿಡಿ ಇವತ್ತು. ನಮ್ಮ ಮಂಜಕ್ಕ ಬೈತೈತೆ, ಒಳ್ಳೆ ಕಂಟೆಂಟ್ ಮಿಸ್ ಮಾಡ್ಕೊಂಬಿಟ್ಟೆ, ಮಾಡ್ಬೇಕು ತಾನೆ ನಿನ್ನ ವಿಡಿಯೋ ಅಂತ. ಮೆಟ್ರೋನಲ್ಲಿ ಯಾರೋ ಇಬ್ಬರು
ನಂದಾದ್ರೆ ಏನೊಂದ್ ಸ್ವಲ್ಪ ಸಿಕ್ಕಿದ್ರೆ ಸಾಕು.
ಅಲ್ಲಿ ಸೆಕ್ಯೂರಿಟಿ ಬಂದ್ಬಿಟ್ಟು ಮಧ್ಯದಲ್ಲಿ ಯಾರು ಅಂತ ಕೇಳ್ಕೊಂಡು ಅದಕ್ಕೆ ಭಯ ಬಿದ್ದುಬಿಟ್ಟಿದ್ದಾರೆ.
ಇದೇನ್
ಸ್ಟಾಪ್. ఎవరు లేకదా మా చెప్పమ్మా ಮಂಜಕ್ಕ, చెప్పు ಮಂಜಕ್ಕ.
అట్లా. మీ అమ్మే చెప్పుకొని బాగా చెప్తుంది.
ನೋಡಿ, ನಮ್ಮಮ್ಮ ನಾವು ಈ ಬ್ಯಾಗ್ ಎತ್ಕೊಂಡಿರೋದಕ್ಕೇನೋ ಅಂತ ಒಂದ್ಸರಿ ಅಂತಾರೆ, ನಾವು ಹಳ್ಳಿಯಿಂದ ಬಂದಿದ್ದೀವೇನೋ ಅಂತ ಒಂದ್ಸರಿ ಅಂತಾರೆ. ಸಖತ್ ನಕ್ಕಿದ್ದೀವಿ ಮೆಟ್ರೋನಲ್ಲಿ. ಟಿಕೆಟ್ ತಗೊಂಡಿರ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ವಾಚ್ಮೆನ್ ಸೆಕ್ಯೂರಿಟಿ ಕೇಳ್ಕೊ ಬಂದಿರೋದು ಇವ್ರನ್ನ. ಅಲ್ಲಮ್ಮ, ಕೇಳ್ತೀಯ ಅವ್ರನ್ನ? ಇವಾಗ ಬಂದ್ಬಿಟ್ಟು ಅವ್ರು ನೋಡ್ಬಿಟ್ಟು ಬೈತಾರೆ, ನಮ್ಮನ್ನೇ ಯಾಕೆ ಕೇಳಿದ್ರು ಅಂತ.
ಎಲ್ಲಾರು ಬಿಟ್ಟು ನಮ್ಮನ್ನೇ ಯಾಕೆ ಕೇಳಿದ್ರು?
ನಮ್ಮನ್ನೇ ಯಾಕೆ ಕೇಳಿದ್ ನೀವು?
ಇವತ್ತು ಒಳ್ಳೆ ಕಾಮಿಡಿ ಸಖತ್ತಾಗಿತ್ತು. ಕಂಟೆಂಟ್ ಮಿಸ್ ಆಗೋಯ್ತು, ವಿಡಿಯೋ ಮಾಡ್ಕೊಂಡಿಲ್ಲ ಅವತ್ತು.
ನೀವು ಅಂತ ಯಾಕೆ?
ಚೆನ್ನಾಗಿತ್ತು, ಸಖತ್ತ ನಕ್ಬಿಟ್ಟಿದೆ ಇವತ್ತು ಮೆಟ್ರೋನಲ್ಲಿ ನಮ್ಮಮ್ಮ. ಅಲ್ಲಮ್ಮ?
ಇನ್ನೇನು, ಅವ್ರು ಅಷ್ಟು ಜನ ಅವ್ರೆ ಕೇಳಲಿಲ್ಲ, ನಮ್ಮನ್ನ ಕೇಳ್ತವ್ರೆ. ನೀವು ಎಲ್ಲಿ ಇಳ್ಕೊಬೇಕು, ಯಾವ ಸ್ಟಾಪ್?
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಮಂಜಕ್ಕ, ನಮ್ಮಮ್ಮ ಎಲ್ಲನೂ. ಶೂಸ್ ಏನೋ ತಗೊಂಡಿದ್ದಾರೆ, ಆಮೇಲೆ ಭತ್ತದ ತೋರಣ ಒಂದು ತಗೊಂಡಿದ್ದಾರೆ ನಮ್ಮ ಮಂಜಕ್ಕ. ನಾವು ಸ್ಲಿಪ್ಪರ್ ತಗೊಂಡ್ವಿ, ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಅಂತ. ಆ ಥರದ್ದು ನಾನು ಮೀಶೋನಲ್ಲಿ ಕೂಡ ತಗೊಂಡಿದ್ದೆ, ಚೆನ್ನಾಗಿದೆ ಇದು. ಮೀಶೋನಲ್ಲಿ ಬಂದು 200 ರೂಪಾಯಿ, ಇಲ್ಲಿ 250. ಕಬ್ಬನ್ ಪಾರ್ಕಲ್ಲಿ ತಗೊಂಡಿದ್ದು, ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಹೀಗೆ ಹೆಂಡ್ ಮಾಡ್ತಾ ಇದ್ವಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends. Ashapma, Bye bye.
Hi. Bye bye.
Manjakka, Manjakka, bye bye ಅನ್ನು. ಬಾಯ್ ಅನ್ನು ಮಂಜಕ್ಕ. ಸಾಕು.